ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ? ಇವತ್ತೇ ನಿಮ್ಮ ಟಿಕೆಟ್ ಬುಕ್.
ವೃಕ್ಷಥಾನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇವತ್ತು ಬಹಳ ವಿಜೃಂಭಣೆಯಿಂದ, ಬಹಳ ಅರ್ಥಪೂರ್ಣವಾಗಿ ಉದ್ಘಾಟನೆಗೊಂಡಿದೆ. ಜಲತಜ್ಞ, ಮೆಗಸೆ ಅವಾರ್ಡ್ ಪುರಸ್ಕೃತ ನಮ್ಮ water man of India Rajendra Singh ಅವರು, ನಾನು, ನಗರದ ಶಾಸಕರಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಹಿರಿಯ I A S ಅಧಿಕಾರಿಗಳಂತ ದಳವಾಯಿ ಅವರು, ಎಲ್ಲರೂ ಇವತ್ತು ಲಕ್ಷ ಇವತ್ತು ದಿವಸ ಸಾವಿರಾರು ಜನ ಬಹಳ ಹುಮ್ಮಸ್ಸಿನಿಂದ, ಹುರುಪಿನಿಂದ ಇವತ್ತು ಪಾಲ್ಗೊಂಡಿದ್ದಾರೆ. ಇದು ಒಂದು ವಿಜಯಪುರದಲ್ಲಿ ಒಂದು ಹಬ್ಬದ ವಾತಾವರಣ ಇವತ್ತು ದಿವಸ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ, ಇದರ ಉದ್ದೇಶ, ನಾವು ವಿಜಯಪುರದಲ್ಲಿ ಅರಣ್ಯ ಬೆಳವಣಿಗೆ ಆಗ್ಬೇಕು, ಫಾರೆಸ್ಟ್ ಬೆಳವಣಿಗೆ ಆಗ್ಬೇಕು. ರಾಜ್ಯ ರಾಷ್ಟ್ರದಲ್ಲಿ ಏನು ಮೂವತ್ತು ಪರ್ಸೆಂಟ್ ಮೇಲೆ ಇದೆ, ನಮ್ಮ ಬಿಜಾಪುರ್ನಲ್ಲಿ zero point one seven percent ಇದ್ದಿದ್ದು ಅದು ನಾವು ಮೂವತ್ತು ಪರ್ಸೆಂಟ್ ಒಯ್ಬೇಕು. ತನ್ಮೂಲಕ ಇಲ್ಲಿ ಮಳೆ ಆಗ್ಲಿಕ್ಕೆ ಸಾಧ್ಯ ಅದ ಅಂತ ತಿಳ್ಕೊಂಡು ನಾನು ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗ ಪ್ರಾರಂಭ ಮಾಡಿದ್ದು. ಅದ್ರ ಜೊತೆಗೆ ಈ ಇನ್ನೊಂದನ್ನು ಕೂಡ ನಾವು ಈ ಸಲ ನಾವು ಒತ್ತನ್ನ ಕೊಟ್ಟಿದ್ದೀವಿ. ಪರಿಸರದ ಜೊತೆಗೆ ಇವತ್ತು ನಮ್ಮ ಸ್ಮಾರಕಗಳನ್ನ ಬಗ್ಗೆ ಅರಿವು ಮೂಡಿಸ್ಬೇಕು, ರಕ್ಷಣೆ ಮಾಡಬೇಕು, ಎರಡು ಉದ್ದೇಶದಿಂದ ಮಾಡಿದ್ದು. ಬಹಳ ಎರಡು ವರ್ಷ ಮೂರು ವರ್ಷ ನಡುವೆ ಕೊರೋನಾ ಸಂದರ್ಭದಲ್ಲಿ ತೆಗೆದುಕೊಂಡಿತ್ತು. ಈಗ ಮತ್ತೆ ನಿಮ್ಮೆಲ್ಲರ ಒಂದು ಆಶಯದಂತೆ, ನಿಮ್ಮೆಲ್ಲರ ಸಹಕಾರದಿಂದ ಪಕ್ಷಾತೀತವಾಗಿ ಇವತ್ತು ದಿವಸ ಈ ಮ್ಯಾರಥಾನ್ ಅನ್ನ, ವೃಕ್ಷಥಾನ್ ಅನ್ನ ನಾವು ಬಹಳ ಸಂತೋಷ ಉದ್ಘಾಟಿಸಿದ್ವಿ. ಎಲ್ಲರೂ ಭಾಗವಹಿಸ್ರಿ, ಆನಂದಿಸ್ರಿ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.